ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ವಿಶೇಷದಲ್ಲಿ ವಿಶೇಷ ನನ್ನ ಪ್ರಾಡಕ್ಟು, ನಾನು ಮಾಡ್ತಿರೋ ವೆಯ್ಟ್ ಲಾಸು ಆರೋಗ್ಯ ಪೌಡರು. ವೆಯ್ಟ್ ಲಾಸ್ ಅನ್ನೋದಕ್ಕಿಂತ ಆರೋಗ್ಯ ಪೌಡರ್ ಅಂತ ನಾನು ಯಾವ ಗಳಿಗೆಲಿ ಹೆಸರಿಟ್ನೋ ಏನೋ ನನಗೆ ಗೊತ್ತಿಲ್ಲ. ಅದನ್ನು ತೊಗೊಂಡು ಒಬ್ಬರು ಶಾಂತ ಅನ್ನೋರು ಪ್ರತಿಯೊಂದು ವೀಡಿಯೋದಲ್ಲೂ ನನಗೆ ಕಮೆಂಟ್ ಮಾಡ್ತಾಯಿದ್ರು, ಯಾವ ಡಾಕ್ಟ್ರ್ ಕೈಲಿ ಆಗದೆ ಇರೋದನ್ನ ನೀವು ನನ್ನ ಪ್ರಾಣ ಉಳಿಸಿದ್ರಿ ಹಾಗೆ ಹೀಗೆ ಅಂತ. ನನಗೆ ಅದು ತುಂಬ ಕುತೂಹಲ ಇತ್ತು, ಯಾಕಂದರೆ ಏನು ಈಗ ಬರೀತಾರೆ ಅಂತ ಅಂದ್ಕೊಳ್ತಾ ಇದ್ದೆ ನಾನು. ಅದಕ್ಕೋಸ್ಕರ ಅರ್ಜೆಂಟಾಗಿ ಮೈಸೂರಲ್ಲಿ ಮೀಟಪ್ ಇಟ್ಟಿದ್ದೆ ಅದೊಂದು ಕಾರಣಕ್ಕೆ. ಯಾಕಂದರೆ ಯಾವ ಡಾಕ್ಟ್ರ್ ಕೈಲೂ ವಾಸಿ ಮಾಡೋಕ್ಕಾಗದೇ ಇರೋ ಕಾಯಿಲೆನ ನೀವು ವಾಸಿ ಮಾಡಿದ್ರಿ ಅಂತ ಹೇಳ್ತಾಯಿದ್ರು. ನೀವು ಪ್ರತಿಯೊಂದು ವೀಡಿಯೋ ನೋಡ್ಬೋದು, ಶಾಂತ ಅಂತ ಅನ್ನೋರ್ದು ಕಮೆಂಟ್ ಇರ್ತಾಯಿತ್ತು. ಹಾಗಾಗಿ ಅವ್ರು ಬಂದಿದ್ದರು, ಅವ್ರ ಗಂಡ ಹೆಂಡ್ತಿ ಇಬ್ಬರು ಬಂದಿದ್ದರು. ನಾನು ಅವ್ರ ಮುಖ ಅವರು ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ಅವ್ರ ವಾಯ್ಸ್ ರೆಕಾರ್ಡ್ ಅವರೇ ಮಾಡಿ ಕಳಿಸಿದ್ದಾರೆ. ಅದಕ್ಕೆ ನಾನು ಇವಾಗ ವಾಯ್ಸ್ ಕೊಟ್ಟು ನಾನು ಇದನ್ನು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಅವ್ರ ಮುಖಕ್ಕೆ ನಾನು ಬೊಂಬೆ ಹಾಕಿದ್ದೀನಿ, ಅವ್ರದ್ದೇ ಸ್ವಂತ ವಾಯ್ಸ್ ಅದು. ನನ್ನ ಪ್ರಾಡಕ್ಟ್ ತೊಗೊಂಡು ಅವ್ರಿಗೆ ಏನೇನು ಕಾಯಿಲೆ ವಾಸಿ ಆಯಿತು ಅಂತ ಅವರು ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ, ನನ್ನ ಪ್ರಾಡಕ್ಟ್ಗೆ ನಾನು ಇವತ್ತು ತುಂಬ ಹೆಮ್ಮೆ ಪಡ್ತೀನಿ. ನಾನು ಮಾಡ್ತಿರೋ ಪ್ರಾಡಕ್ಟ್ಗೆ ತುಂಬ ಅಂದರೆ ತುಂಬ ಹೆಮ್ಮೆ ಪಡ್ತೀನಿ. ಅವ್ರನ್ನ ನೋಡಿದ ತಕ್ಷಣ ನನಗೆ ಕಣ್ಣಲ್ಲಿ ನೀರು ಬಂತು. ಮುಂದೆ ವೀಡಿಯೋ ನೋಡಿ. ಸಣ್ಣದಾಗಿ ಮಳೆ ಬರ್ತಾ ಇದೆ, ತುಂಬ ಜನ ಬಂದಿದ್ದಾರೆ, ತೋರಿಸ್ತೀನಿ. ನೀವು ಆ ಕಡೆ ತಿರುಗ್ರಿ. ಹಾಂ, ಇವರು ನನಗೆ ನನ್ನ ಪ್ರಾಡಕ್ಟ್ಗೆ ದೇವರು. ನಾನು 99% ಇವ್ರು ನೋಡೋಕ್ಕೆ ಬಂದಿದ್ದು, ಅವರೇ ಹುಡ್ಕೊಂಡು ಬಂದಿದ್ದಾರೆ. ಅವರು ಮುಖ ತೋರ್ಸೋಕ್ಕೆ ಇಷ್ಟಪಡಲ್ಲ. ನಾನು ಅವ್ರದ್ದು ವೀಡಿಯೋ ಮಾಡ್ತೀನಿ. ನಾನು ನನ್ನ ಪ್ರಾಡಕ್ಟ್ ತೊಗೊಂಡು ಅವ್ರಿಗೆ ಏನಾಯಿತು ಅಂತ. ಅವಳು ಜ್ಯೋತಿ ಮೈಸೂರು ಅಂತ ಹೇಳಿ, ಅವಳದು ಚಾನಲ್ ಇಲ್ಲ, ನನ್ನ ನೋಡೋಕ್ಕೋಸ್ಕರ ಎಲ್ಲಿಂದನೋ ಬಂದಿದ್ದಾಳೆ. ತುಂಬ ಅಂದರೆ ನಿಜವಾಗ್ಲೂ ಖುಷಿಯಾಗತ್ತೆ. ಬೆಸ್ಟ್ ಅಂದರೆ ಬೆಸ್ಟು ಇವ್ರದ್ದು. ಇವರು ಮುಖ ತೋರಿಸಲ್ಲ. ನನ್ನ ಪ್ರಾಡಕ್ಟ್ ತೊಗೊಂಡ್ಮೇಲೆ ಇವ್ರಿಗೆ ತುಂಬ ಚೆನ್ನಾಗಾಯ್ತಂತೆ. ಏನಾಯಿತು ಏನು ಅಂತ ಮುಂದಿನ ವೀಡಿಯೋ ಬರುತ್ತೆ, ಖಂಡಿತ ಕಾಯ್ತಾ ಇರಿ. ನಾನು ಮೈಸೂರಿಗೆ ಬಂದಿರೋದೇ ಇವ್ರಿಗೋಸ್ಕರ.
ನಾನು ಈ ಪೌಡರನ್ನು 2 ತಿಂಗಳಿಂದ ತಗೋತಾ ಇದ್ದೀನಿ. ಈ ತಿಂಗಳ 18ಕ್ಕೆ 2 ತಿಂಗಳಾಗುತ್ತೆ. ತುಂಬ ಆರೋಗ್ಯ ಸುಧಾರಣೆ ಆಗಿದೆ. ಒಂದೊಂದನ್ನು ಬಿಚ್ಚಿಟ್ಟರೆ ತುಂಬ ಕತೆಗಳೇ ಆಗುತ್ತೆ. 15 ವರ್ಷದಿಂದ ನಾನು ನರಳ್ತಾ ಇದ್ದೆ ಕೆಲವು ಸಮಸ್ಯೆಗಳಿಂದ. ಎಲ್ಲದಕ್ಕೂ ಈ ಆರೋಗ್ಯ ಪೌಡ್ರು ನಂಗೆ ತುಂಬ ಉಪಯೋಗ ಆಗಿದೆ. ಕನ್ನಡಕ ಹಾಕ್ದಂಗೆ ಪೇಪರ್ನ ಓದ್ತೀನಿ. ತಲೆ ಕೂದಲು ಅಷ್ಟೇ ಚೆನ್ನಾಗಿ ಬೆಳೆದಿದೆ. ಜಾಯಿಂಟ್ಗಳೆಲ್ಲ ತುಂಬ ಪೇಯ್ನ್ ಆಗ್ತಾಯಿತ್ತು, ಅದೆಲ್ಲ ಕಂಟ್ರೋಲಿಗೆ ಬಂದಿದೆ. ಕೂತ್ಕೊಂಡು ಬಟ್ಟೆ ಒಗೆಯೋಕ್ಕಾಗ್ತಿರ್ಲಿಲ್ಲ, ಮಂಡಿಯೆಲ್ಲ ತುಂಬ ಸೆಳೆತ ಬರೋದು. ಡೈಲಿ ಬಕೆಟಿಗೆ ಉಪ್ಪನ್ನು ಹಾಕ್ಕೊಂಡು ಕಾಲನ್ನು ಅದರಲ್ಲಿ ಇಟ್ಕೊಂಡು ತುಂಬ ಹೊತ್ತು ಕೂತ್ಕೋತಾ ಇದ್ದೆ. ಆದರೂ ಕಾಲೆಲ್ಲ ಸೆಳೆತ ಬರೋದು. ಅದೆಲ್ಲ ಈ ಆರೋಗ್ಯ ಪೌಡ್ರಿಂದ ನಂಗೆ ತುಂಬ ಉಪಯೋಗ ಆಗಿದೆ. ಇನ್ನೂ ತುಂಬ ಸಮಸ್ಯೆಗಳಿದೆ. ಸುಮಾರು ಲಕ್ಷಾಂತರ ರೂಪಾಯಿ ವರ್ಷ ದುಡ್ಡನ್ನು ಡಾಕ್ಟ್ರಿಗೆ ಸುರಿದಿದ್ದೀನಿ.
ಬರೀ 500 ರೂಪಾಯಲ್ಲಿ ನನಗಿಷ್ಟು ಕಾಯಿಲೆ ವಾಸಿಯಾಗಿದೆ. ಇನ್ನೂ ಒಂದು ಪ್ಯಾಕೆಟು ಸಹ ಖಾಲಿಯಾಗಿಲ್ಲ. ಇಷ್ಟರೊಳಗೆ ನನಗಿಷ್ಟೊಂದು ಸುಧಾರಣೆ ಆಗಿದೆ ಅಂದರೆ ಖಂಡಿತ ಎಲ್ಲರೂ ಈ ಪೌಡ್ರನ್ನ ಉಪಯೋಗಿಸಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ನಿಮ್ಮಲ್ಲಿ ಕಳಕಳಿಯಾಗಿ ಬೇಡ್ಕೋತೀನಿ. ಇದರಲ್ಲಿ ಸ್ವಂತವಾಗಿ ತಯಾರಿಸ್ತಾರೆ, ಯಾವುದೋ ಪ್ರಾಡಕ್ಟ್ ಥರ ಅಲ್ಲ. ಇವ್ರ ಮನೆಯಲ್ಲೇ ಹದವಾಗಿ ಹುರಿದು ನೀಟಾಗಿ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ ಕೊರಿಯರ್ ಮೂಲಕ. ಈ ಪೌಡ್ರನ್ನ ಖಂಡಿತ ಎಲ್ಲರೂ ಬಳಸಿ ಅಂತ ಕೇಳ್ಕೊಳ್ತೀನಿ. ತುಂಬ ಹೊತ್ತು ನನಗೆ ನಿಲ್ಲಿಕ್ಕಾಗ್ತಿರ್ಲಿಲ್ಲ, ಕಾಲು ಸೆಳೆತ ಬರೋದು, ಕಾಲಲ್ಲಿ ಒಂದು ಸ್ವಲ್ಪ ಏರ್ ಕ್ರ್ಯಾಕ್ ಆಗಿತ್ತು, ಅದು ಕ್ಲಿಯರ್ ಆಯಿತು. ಹಸ್ತಗಳು ಅಷ್ಟೇ ತುಂಬ ಪೇಯ್ನ್ ಆಗ್ತಾಯಿತ್ತು. ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡ್ರೆ ಅಷ್ಟು ಬಾಧೆ ಆಗ್ತಿತ್ತು, ಹೇಳಲಿಕ್ಕೆ ಆಗ್ತಿರ್ಲಿಲ್ಲ. ಅಳೋ ಅಂತ ಅಳುವೆ, ಭಗವಂತ ಇದಕ್ಕೆ ಯಾವಾಗ ಪರಿಹಾರ ಅಂಥೇಳಿ. ಹಾಗಾಗಿ ನಂದಿನಿಯವ್ರ ಪ್ರಾಡಕ್ಟು ನನಗೆ ಒಂಥರ ಸಂಜೀವಿನಿ ಥರ ಬಂತು. ತುಂಬ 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 ಖುಷಿಯಾಯಿತು. ಅವರಿಗೆ ಪ್ರತಿ ಕ್ಷಣವೂ ಧನ್ಯವಾದ ಸಲ್ಲಿಸ್ತೀನಿ. ಅಂದರೆ ನಾನು ಏನೇ ಕೆಲಸ ಆಗಲಿ ಸಡನ್ ಅಂತ ಎದ್ದು ಮಾಡಬೇಕು ಅಂದರೆ ಅದಕ್ಕೆ ಸ್ಫೂರ್ತಿ ಅವರೇ, ಭಗವಂತ ಅವ್ರ ಮೂಲಕ ನನಗೆ ಮಾಡಿಸಿದ್ದಾನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕ್ಯಾನ್ಸಲ್ ಆಯ್ತಲ್ಲ, ಓ ಬರ್ತಾರೆ ಅಂತ ಅನ್ಕೊಂಡೆ. ಅದೆಲ್ಲ ವಿಜಯನಗರದ ಏನಕ್ಕೋ ಫಂಕ್ಷನಿಗೆ ಬರ್ತೀನಿ ಅಂತ ಹೇಳಿದ್ರು ನಿಮ್ಮ ತಮ್ಮನ ಮನೆಗೆ. ಓ ಕ್ಯಾನ್ಸಲ್ ಆಯ್ತು, ಮೀಟ್ ಆಗ್ಲಿಲ್ವೇನೋ ಅಂತ ಬರ್ತಿದ್ದಂಗೆ ಹೇಳಿದೆ, ಬರ್ತಾವ್ರೆ ಮೇಡಮ್ ಮೈಸೂರಿಗೆ ಅಂತ. ನಮ್ಮದು ಬೇರೆ ಕಾರ್ಯಕ್ರಮ ಇತ್ತು, ಹೋಗ್ಲಿ ಇವರು ನನ್ನನ್ನು ಉಳಿಸಿದ್ದಾರೆ ಇವರು ಅಂತ ಹೇಳಿ. ಅದಕ್ಕೆ
ನಿಜವಾಗ್ಲೂ ಹೇಳ್ತೀನಿ, ಆ ದೇವಸ್ಥಾನದ ನೀವು ಬರ್ತೀರಾ, ಸಿಕ್ಕಿದ್ರೆ ನನ್ಗೆ ಅಷ್ಟು ಖುಷಿ ಆಗುತ್ತೆ. ಯಾಕಂದರೆ ಎಲ್ಲರೂ ಹೇಳ್ತಿದ್ದಾರೆ ನೀವು ಪ್ರಾಡಕ್ಟ್ ತಗೊಂಡು ನನ್ಗೆ. ನೋಡಿ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ ಅವ್ರು ಏನೇನು ಹೇಳಿದ್ರು ಅಂಥೇಳಿ. ಅವರು ಅವ್ರ ಹಸ್ಬೆಂಡ್ ಇಬ್ಬರು ಬಂದಿದ್ದರು. ಮಲ್ಲಿಗೆ ಹೂವು ಮತ್ತು ಮೈಸೂರು ಪಾಕು, ಮೈಸೂರು ಫೇಮಸ್ ಮೈಸೂರು ಪಾಕು, ಆಮೇಲೆ ಸಂಪಿಗೆ ಹೂವು, ನನಗೊಂದು ಗಿಫ್ಟು ಎಲ್ಲ ತೊಗೊಂಡು ಬಂದಿರೋ. ಅವರೇ ನನಗೆ ಮಲ್ಲಿಗೆ ಹೂವು ಮೂಡಿಸಿದ್ದು. ನನ್ನ ತಲೇಲಿ ಮೂಡ್ಕೊಂಡಿರೋ ಮಲ್ಲಿಗೆ ಹೂವು ಶಾಂತನೇ ಪ್ರೀತಿಯಿಂದ ನನ್ನ ತಲೆಗೆ ಮೂಡಿಸಿದ್ರು. ಈ ವಿಡಿಯೋ ನನಗಿಷ್ಟ ಆಗಿಲ್ಲ, ಯಾಕೆ ಅಂದರೆ ಅವ್ರನ್ನ ಎದುರುಗಡೆ ಕೂತ್ಕೊಂಡು ಮಾತಾಡಿಸ್ಬೇಕನ್ನೋದು ನನಗೆ ತುಂಬ ಆಸೆ ಇದೆ ಅವ್ರ ಬಾಯಿಂದ. ಆದರೆ ಅವರು ಯಾಕೋ ಮುಖ ತೋರ್ಸೋಕ್ಕೆ ಇಷ್ಟಪಡ್ತಾ ಇಲ್ಲ. ನೋಡೋಣ, ದೇವರು ಒಳ್ಳೆ ಬುದ್ಧಿ ಕೊಟ್ಟು ಅವ್ರಿಗೆ ಒಂದು ನೆಕ್ಸ್ಟ್ ವೀಡಿಯೋ ಬಂದೇ ಬರುತ್ತೆ ಅಂತ ನಾನು ನಂಬಿರೋ ದೇವ್ರು ನನಗೆ ಹೇಳ್ತಾ ಇದ್ದಾರೆ ಅನಿಸುತ್ತೆ. ನನಗೆ ಖಂಡಿತ ವೀಡಿಯೋ ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಶಾಂತನಿಗೂ ದೇವರು ಆಯಸ್ಸು ಆರೋಗ್ಯ ಕೊಡಲಿ. ಮತ್ತು ಅವ್ರ ಯಜಮಾನ್ರು ನಿಜವಾಗ್ಲೂ ಹೇಳ್ತೀನಿ, ತುಂಬ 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 ಒಳ್ಳೆ ಮನುಷ್ಯರು. ನಿಜವಾಗ ನನಗೆ ಸಿಕ್ಕಿರೋದೊಂದು ನಾನು ಪ್ರಾಡಕ್ಟ್ ಮಾಡೋ ಕಾರಣ ಯೂಟ್ಯೂಬ್ಗೆ ನಾನು ನಿಜವಾಗ್ಲೂ ಹೇಳ್ತೀನಿ, ತುಂಬ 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 ಧನ್ಯವಾದ ಹೇಳ್ತೀನಿ. ಈ ವಿಡಿಯೋಗೆ ವಾಯ್ಸ್ ಕೊಟ್ಟಿರೋದು, ವಿಡಿಯೋಗೆ ಯಾವುದ್ಯಾವುದೋ ಇದು ಹಾಕಿರೋದು, ಯಾಕಂದರೆ ಅವ್ರ ಪರ್ಮಿಷನ್ ಇಲ್ಲದೆ ನಾನು ಯಾವುದೂ ತಪ್ಪು ಕೆಲಸ ಮಾಡಬಾರ್ದು. ಅವ್ರು ಬೇಡ ಅಂದಮೇಲೆ ನಾನು ಆ ಕೆಲಸ ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಾನು ಹಿಂಗೆಲ್ಲ ಅಟ್ಯಾಚ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. Thank you, thank you, thank you. Shanta ಮತ್ತು ಅವ್ರ ಯಜಮಾನ್ರು ಮತ್ತು ಮೀಟಪ್ಪಿಗೆ ಬಂದಿರೋರು ಎಲ್ರಿಗೂ, ಜ್ಯೋತಿನೂ ಅಷ್ಟೇ, ನಿಜವಾಗ್ಲೂ ತುಂಬ ಎಲ್ಲರೂ ನನ್ನ ಮನ್ಸು ಗೆದ್ದಿದ್ರು. ಅದರಲ್ಲೂ ಶಾಂತನಿಗೆ ಇದೊಂದು ವಿಡಿಯೋ ಶಾಂತನಿಗೋಸ್ಕರ ಅರ್ಪಣೆ. Thank you Shanta, thank you, thank you, thank you Shanta. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ,
ಧನ್ಯವಾದಗಳು. ಜೈ ಶ್ರೀರಾಮ್.